ಮಾಧ್ಯಮ ಇರ್ಬೋದು, ಏನೇ ಇರ್ಬೋದು, ಎಕ್ಸ್ ವೈ ಝೆಡ್, ಇಲ್ಲೂ ಯಾರಿಗೂ ಗೊತ್ತಿಲ್ಲ ಅದು, ಇವತ್ತು ಹೇಳ್ತಾ ಇದ್ದೀನಿ. ಸ್ಟೋರಿ ಸ್ಟಾರ್ಟ್ ಮಾಡ್ತೀರಾ ಸರ್, ನಾಲ್ಕು ದಿನ ಐದು ದಿನ ಓಡಿಸ್ತೀರಾ ಕಂಟಿನ್ಯೂಸ್ಲಿ, ಇದಂಗಂತೆ ಇದು ಹಿಂಗಂತೆ ಇದು ಹಿಂಗಾಯ್ತಂತೆ ಅದು ಹಂಗಾಯ್ತಂತೆ. ಯಾವ್ದಾದ್ರು ಒಂದು ಸ್ಟೋರಿ ಕನ್ಕ್ಲೂಷನ್ ಕೊಟ್ಟಿದ್ರ ಸರ್ ಯಾರನು? ಒಂದೇ ಒಂದು ಸ್ಟೋರಿಗೆ ಬರೀ ನಾವು ತೋರಿಸೋದು ಓ ಇದೆ ಅಂತ ಅಂದ್ಬಿಟ್ಟಲ್ಲ. ಒಂದೂವರೆ ವರ್ಷದಿಂದ ಆ್ಯಕ್ಚುಲಿ ನಾನು ತೋಟದಲ್ಲಿ ಒಂದು ಘಟನೆ ನಡೀತು, ಯಾರಿಗಾನು ಗೊತ್ತಾ? ಒಂದು ಮಗು ಮೇಲೆ ಮ್ಯಾ ಒಬ್ಬ ನಟನ ಇದ್ರಲ್ಲಿ ಹಿಂಗಾಯ್ತಂತೆ, ಆ ನಟ ಏನು ಮಾಡ್ತಾ ಇದ್ದಾನೆ, ಹಿಂಗೆ ಮಾಡ್ತಾ ಇದ್ದಾನೆ, ಹಂಗೆ ಮಾಡ್ತಾ ಇದ್ದಾನೆ, ಏನೇನೋ ಎಕ್ಸ್ ವೈ ಝೆಡ್ ಬಂತು, ತಲೆನೂ ಕೆಡಿಸ್ಕೊಳ್ಳಿಲ್ಲ. ಓಕೆ, ಯಾಕಂದರೆ ತೋಟ ಮಾಡೋದು ಕೆಲಸದಲ್ಲಿ ಇರ್ತಾರೆ, ಏನೋ ಆಗುತ್ತೆ ಅಲ್ಲಿ. ಇವತ್ತು ಅವ್ನಿಗೆ ಏನು ಕನ್ವಿಕ್ಟ್ ಆಯಿತು ಅಂತ ಯಾರಾನ ಒಬ್ಬರು ಹಾಕಿದ್ರ sir? It's a history sir. ಈಗ ನಲವತ್ತ್ಮೂರು ವರ್ಷ ಸರ್. ಹ್ಞೂ ಅವತ್ತು ಹಾಕಿದ್ರಿ ನೀವು, ಬರೀ ದರ್ಶನ್ ತೋಟದಂತ ಹಾಕಿದ್ರೆ ಹೊರತು ಓಕೆ ಹಿಂಗೆ ನಿಂತದಕ್ಕೆ ಇಷ್ಟೊಂದು ಹೋರಾಡಿದ್ರು, ಈಗ ಇದಾಯಿತು, ಅವ್ನಿಗೆ ಇಷ್ಟು ವರ್ಷ ಕನ್ವಿಕ್ಟ್ ಆಯಿತು ಅಂದ್ಬಿಟ್ಟು ಯಾರನ್ನ ಹಾಕಿದ್ರ ಸರ್? ಅದಕ್ಕೊಂದು ಸ್ಟೋರಿ ಮಾಡಬೇಕಲ್ಲ ಸರ್, ಅದೇ ಥರ ಬೆಳಗಿನ ಸಾಯಂಕಾಲ ತನಕ. ರೈಟ್ ಅವ್ರು ಸೊ ಕನ್ಕ್ಲೂಷನ್ ಕೊಡಿ ಸರ್. ಈಗ ನಾವು ಸಿನಿಮಾ ಆ್ಯಕ್ಚುಲಿ ನಿಮಗೆ ಸ್ಟಾರ್ಟ್ ಮಾಡಿಬಿಟ್ಟು ಎಂಡೇ ಮಾಡದೆ ಬಿಟ್ಬಿಟ್ರೆ ಏನು ಅನ್ಕೊಳ್ತೀರಾ ಅಲ್ವಾ? ಅದಕ್ಕೆ ಸರ್ ಗಿವ್ ಆ್ಯಂಡ್ ಟೇಕ್ ಇದ್ರೆ ಎಲ್ಲ ಚಂದ ಸರ್, ಅಷ್ಟೇ ನಾನು ಹೇಳೋದು, ಇನ್ನೇನಿಲ್ಲ. ಒಂದು ಸೈಡ್ ಮಾಡಬಾರ್ದು. ಕತೆ ಎಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ ಮತ್ತೆ ಎಲ್ಲೆಲ್ಲಿಗೋ ತೊಗೊಂಡ್ರೆ ನಿಮ್ಗೆ ಆ್ಯಕ್ಚುಲಿ ಸ್ಟೋರಿನೇ ಗೊತ್ತಾಗಲ್ವಲ್ಲ. ಈಗ ನಾನು ಈಗ ಇಷ್ಟೊಂದು ನಾನು ಕೇಳ್ತಾ ಇರೋದೇನು, ಸ್ಟಾರ್ಟ್ ಆಗಿದ್ದು ಎಲ್ಲಿಂದ ಎಂಡ್ ಆಗಿದ್ದು ಎಲ್ಲಿಗೆ ಅಲ್ವಾ? ಅಲ್ಲೊಂದು ಕಡೆ ಮ್ಯೂಟ್ ಒಂದು ವಾಯ್ಸ್ ಇದೆಯಲ್ಲ ಸರ್, ಅದು ಓಪನ್ ಆಗಬೇಕಲ್ಲ ಸರ್. ಹಾಂ, ಇದ್ರದ್ದು ಕಾಪಿ ಬೇಕಾದ್ರೆ ಯಾರೋ ಆಮೇಲೆ ಎತ್ಕೊಳ್ಳಿ ಸರ್, ಇಲ್ಲಿ ಇಟ್ಟಿರ್ತೀನಿ. ಹಾಂ, ಯಾಕಂದರೆ ಇದರಲ್ಲಿ ಎ ಟು ಝೆಡ್ ಇದೆ ಸರ್, ಎ ಟು ಝೆಡ್. ಇದನ್ನ ಯಾಕೆ ಆ್ಯಕ್ಚುಲಿ ಯಾಕೆ ಒಂದು ನಾಲ್ಕು ದಿನ ಕೂತ್ಕೊಂಡಿದ್ದೀನ ಯಾಕೆ ಅಂತಂದರೆ ಸರ್, ಇಲ್ಲಿವ್ರಿಗೆ ಆಗದೆ ಇರೋದು ಇದಾಗಿರೋದು ಸರ್. ಈಗ ಯಾವುದಾದ್ರು ಎಷ್ಟೋ ಕೇಸ್ಗಳು ಮಾಡ್ತಾರೆ. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಅದು ಯಾರೇ ಆಗ್ಬೋದು, ಒಂದು ಹೆಣ್ಣನ್ನು ಇನ್ನೊಂದ್ಸಲಿ ಮುಟ್ಟಬೇಕಾದ್ರೆ ಅವ್ನ ಕಣ್ಮುಂದೆ ಇದು ಹೋಗ್ಬೇಕು, ಅವನಿಗೆ ಅವ್ನ ಕಣ್ಮುಂದೆ ಇದು ಬರಬೇಕು. ಬೇಡ ಯಾ ಹಿಂಗಿದೆ ಯಾಕೆ ಬೇಕು ಅಂತಂದ್ಬಿಟ್ಟು ಹಾಕ್ರಿ ಅಂತ ಕಾಮುಕರಿಗೆ ಇದು ಲೆಸನ್ ಆಗಬೇಕಷ್ಟೆ. Thank you sir.